ಆತ್ಮೀಯರೇ, ನಾನೀಗ ಒಂದು ಗ್ರೂಪ್ ಟೂರ್ ಮೂಲಕ ನಮ್ಮ ಸಾಧಕರು, ನಮ್ಮ ಹಳೆಯ ಸ್ನೇಹಿತರು ಅವರೊಂದಿಗೆ ದುಬೈ ಟ್ರಿಪ್ನಲ್ಲಿದ್ದೇನೆ. ಇಲ್ಲಿ ಹೋಟೆಲ್ ಫಾರ್ಚೂನ್ ಅಟ್ರಿಯಮ್ ಅಂತ ತಿಳ್ಕೊಂಡು ಅಲ್ಲಿ ಉಳ್ಕೊಂಡಿದ್ವಿ ನಾವು. ಬೆಳಗ್ಗೆ ಎದ್ದ ಕೂಡಲೇ ಬ್ರೇಕ್ಫಾಸ್ಟ್ ಫ್ರೀ ಇರ್ತದೆ. ಪ್ರಯಾಣ ಮಾಡೋ ಮುಂಚೆ, ಬೇರೆ ಬೇರೆ ಸ್ಥಳಗಳಿಗೆ ಅವರ ದರ್ಶನ ತಗೊಳ್ಳೋದಕ್ಕೆ ಮುಂಚೆ ಇಲ್ಲಿ ಎಲ್ಲರೂ ತಿಂಡಿಯನ್ನು ಮಾಡ್ಕೊಳ್ತಾರೆ, ಫ್ರೀ ಬ್ರೇಕ್ಫಾಸ್ಟ್. ಸೊ ಎಷ್ಟು ಸುಮಾರು ಒಂದು 25-30 ವೆರೈಟಿ ಆಫ್ ಐಟಮ್ಸು ಇಲ್ಲಿ ನಾವು ನೋಡ್ತೀವಿ. ನಾವೆಲ್ಲ ಅನೇಕ ಖಾದ್ಯ ಪದಾರ್ಥಗಳು, ಪೇಯಗಳು, ಒಂದ ಎರಡ ಒಂದು 30-35 ಥರದ ಇದನ್ನು ನಾವು ನೋಡ್ಕೊತೀವಿ. ಇಲ್ಲಿ ನೋಡಿ, ಕೂತಂಥ ಜನರನ್ನು ನೋಡ್ಕೊಳ್ಳಿ, ಎಷ್ಟು ಅದ್ಭುತವಾದ ಒಂದು ವ್ಯವಸ್ಥೆ ಅದ. ಪ್ರವಾಸ ಉದ್ಯಮವನ್ನು ಇಲ್ಲಿ ಯಶಸ್ವಿಯಾಗಿ ಬಳಸ್ಕೊಂಡವರು ದುಬೈ ಜನರು ಆಡಳಿತ. ಸೊ ಇಲ್ಲಿ ಓಟ್ಸ್ ಇವೆ, ಗ್ರೇಪ್ಸ್ ಇವೆ, ಆನಂತರ ಡ್ರೈ ಫ್ರೂಟ್ಸ್ ಇವೆ. ಇದೆಲ್ಲ ಬೇಕಾದ ತಿನ್ರಿ, ಬೇಕಾದ ತಿನ್ರಿ, ಬೇಕಾದ ತಿನ್ರಿ. ಆನಂತರ ಇಲ್ಲಿ ತತ್ತಿಯಿಂದ ತಯಾರಾದಂಥ ವಸ್ತುಗಳನ್ನು ಕೊಡ್ತಾರೆ ಇಲ್ಲಿ. ಆನಂತರ ಇಲ್ಲಿ ನೋಡಿ ಕಾಫಿ, ಇದಕ್ಕೆ ಎರಡು ಮೂರು ಇಲ್ಲಿ ನಾನ್ ವೆಜ್ ಇವೆ. ಇಲ್ಲಿಂದ ಶುರು ಆಗುತ್ತೆ. ಎಷ್ಟು ತರಹೇವಾರಿ ಖಾದ್ಯ ಪದಾರ್ಥಗಳನ್ನು ನಾವು ತಿನ್ನೋದನ್ನು ನಾವು ನೋಡ್ತಾ ಇದ್ದೇವೆ. ಆ್ಯಕ್ಚುಲಿ ಏನು ತಿಂತೀರಿ, ಏನು ಬಿಡ್ತೀರಿ? ಜನ ಬಹಳ ಖುಷಿ ಖುಷಿಯಾಗಿ ಎಲ್ಲವನ್ನ ಅನುಭವಿಸ್ತಾ ಇದ್ದಾರೆ, ರುಚಿ ನೋಡ್ತಾ ಇದ್ದಾರೆ ಪ್ರತಿಯೊಂದನ್ನು. ಇಷ್ಟೆಲ್ಲ 30-40 ತರಹೇವಾರಿ ಖಾದ್ಯ ಪದಾರ್ಥಗಳು ಇದ್ದಾಗಲೂ ಕೂಡ ಮನುಷ್ಯನ ಮನಸ್ಸುಗಳಿಗೆ ಸುಖ ಇಲ್ಲ ಅಂತ. ಯಾಕಂದರೆ 108 ವ್ಯಾಧಿಗಳು, ಡಯಾಬಿಟಿಸು, BP ಅಥವಾ ಏನೇನೋ. ಹೀಗಾಗಿ ನಾವು ಎಲ್ಲವನ್ನೂ ನಾವು ತಿನ್ನಲಾರೆವು ಆ್ಯಕ್ಚುಲಿ. ಆನಂತರ ಇಲ್ಲಿಯ ಮನಸ್ಸುಗಳು ಹೇಗೆ, ಇಲ್ಲಿಯ ಮನಸ್ಸುಗಳು ಅಂತಂದರೆ ಭಾರತೀಯ, ಇಲ್ಲಿ ಬರೋರು ಹೆಚ್ಚು ಭಾರತೀಯರು. ಈ ಹೋಟೆಲ್ ಫಾರ್ಚೂನ್ ಎಟ್ರಿಮ್ ಬರೋರೆಲ್ಲ 90% ಭಾರತೀಯರು ಅವ್ರು ಹಿಡಿದ ಮಟ್ಟಿಗೆ. ಸೊ ಅವರೆಲ್ಲ ಬರ್ತಿದ್ದಾರೆ, ತಿಂತಾ ಇದ್ದಾರೆ. ಆದ್ರೆ ಅವರ ಮುಖದಲ್ಲಿ ಒಂದು ಧಾವಂತ ಇದೆ. ಅವರು ಏನನ್ನು ತಿನ್ನಲಾರರು. ಯಾಕಂತಂದರೆ ಇದು ನಾನು ತಿನ್ಲಿಕ್ಕೆ ಆಗ್ತಾ ಇಲ್ಲಲ್ಲ, ಇದು ಜೇನುತುಪ್ಪ ಇದೆ ತಿನ್ಲಿಕ್ಕೆ ಆಗ್ತಾ ಇಲ್ಲಲ್ಲ, ಆನಂತರ ಇದು ಕರ್ದದ್ದಿದೆ ತಿನ್ಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ವ್ಯಥೆ ಇದೆ ಅವರಿಗೆ. ಆನಂತರ ಇಲ್ಲಿ ಎಷ್ಟೋ ಜನ ಕೂತಿದ್ದಾರಲ್ಲ, ಅವರ ಮನಸ್ಸಿನಲ್ಲಿ ಏನೋ ಒಂದು ಆತಂಕ ಇದೆ, ಒಂದು ಏನೋ ಧಾವಂತ ಇದೆ, ಒಂದು ಏನೋ ಕೀಳರಿಮೆ ಇದೆ.
ಮತ್ತು ಒಮ್ಮೊಮ್ಮೆ ಗರ್ವನೂ ಇದೆ. ಇಲ್ಲಿ ಏನಂತಂದರೆ ಅನೇಕ ಹೊಸ ಹೊಸ ಥರದ ಬಟ್ಟೆಗಳನ್ನ ಹಾಕಿದ್ದಾರೆ. ಇವೆಲ್ಲ ಹೆಣ್ಮಕ್ಳ ಇದು ಒಂದು ಮಾನಸಿಕತೆ ಏನಪ್ಪ ಅಂತಂದ್ರೆ, ಅವರು ಸುಮ್ಮನೆ ತಟ್ಟೆಯಲ್ಲಿ ಎಲ್ಲ ಹಾಕೊಂಡ್ ಬಂದಿರ್ತಾರೆ, ಆದರೆ ಸುಮ್ಮನೆ ಆರಾಮಾಗಿ ತಿನ್ಲಾರರು ಅವರು. ಯಾಕಂದರೆ ಅವಳು ನನಗಿಂತ ಚಂದ ಅದಾಳಲ್ಲ, ಇವ್ರ ಗುಂಪು ಚೆನ್ನಾಗಿದೆಯಲ್ಲ, ಅವ್ರು ಚೆನ್ನಾಗಿ ಮಾತಾಡ್ತಾ ಇದ್ದಾರಲ್ಲ, ಅವ್ರು ಇಷ್ಟು ತಿಂತಾ ಇದ್ದಾರಲ್ಲ, ಬರೀ ಇದ್ರ ಕುರಿತೇ ಯೋಚನೆ ಅವ್ರು ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಇವರೆಲ್ಲರ ವಿಚಾರಗಳೇ ಬೇರೆ, ನನ್ನ ವಿಚಾರವೇ ಬೇರೆ. ನಾನು ಒಂದು ಕಾಲಕ್ಕೆ ಅನೇಕ ವಿದೇಶಿ ಪ್ರವಾಸಗಳು ಮಾಡಿದಾಗ ಇದೇ ಥರ ಅಂತಿದ್ದೆ, ಎಲ್ಲವನ್ನು ಬಾಚ್ಕೊಂಡು ತಿನ್ಬೇಕನ್ಸುತ್ತೆ, ಆದರೆ ಹೊಟ್ಟೆ ಹಿಡಿಬೇಕಲ್ಲ. ಸೊ ನನ್ನ ಪಕ್ಕದಲ್ಲಿ ಕೂತವರೊಬ್ಬರು ಇಲ್ಲಿ ಕನ್ನಡಿಗರೇ ಹೆಚ್ಚಿದ್ದಾರೆ. ಈವನ್ ಚೆಪ್ಗಳು, ಕ್ಲೀನ್ ಮಾಡುವವರು, ಸ್ವೀಪರ್ಸ್ ಎಲ್ಲ ಕುಂದಾಪುರ, ಧರ್ಮಸ್ಥಳ, ಹುಬ್ಬಳ್ಳಿ ಇದೇ ಭಾಗದಿಂದ ಜನ ಬಂದವರಿದ್ದಾರೆ. ಇಲ್ಲಿ ನಾವು ದುಬೈನಲ್ಲಿ ಇದ್ದೀವಿ ಅಂತ ಅನಿಸೋದೇ ಇಲ್ಲ. ಭಾರತದ ಯಾವುದೋ ಒಂದು ಮೂಲೆಯೊಳಗೆ ಇದೀವಿ ಅನಿಸುತ್ತೆ. ಬಟ್ ಯಾವಾಗ ನಾವು ದುಬೈನಲ್ಲಿ ಇದ್ದೀವಿ ಅನಿಸುತ್ತಂದರೆ ಇಲ್ಲಿಯ ಕಣ್ಣಿಗೆ ರಾಚುವಂಥ ರಸ್ತೆಗಳು, ಅತ್ಯಂತ ಸ್ವಚ್ಛತೆ, ಆನಂತರ ಇಲ್ಲಿ ವ್ಯವಸ್ಥೆ, ಪ್ರತಿಯೊಂದನ್ನು ಅಚ್ಚುಕಟ್ಟು, ಪ್ರತಿಯೊಂದು ಅಚ್ಚುಕಟ್ಟು. ಅದನ್ನು ನೋಡಿದಾಗ ನಾವು ಅದನ್ನು ಅನ್ಕೊಂತೀವಿ, ಹಾಂ ನಾವು ದುಬೈನಲ್ಲಿ ಇದ್ದೀವಿ ಅಂತ ತಿಳ್ಕೊಂಡು. ಸೊ ನನ್ನ ಧರ್ಮಪತ್ನಿಯು ನನ್ನ ಜೊತೆ ಇದ್ದಾಳೆ. ಈಗ ನಾವು ಇದೀಗ ಟಿಫಿನ್ ಮಾಡಿಕೊಂಡು ನಾವು ಮುಂದಿನ ಹಂತಕ್ಕೆ ನಾವು ಹೋಗ್ತಾ ಇದ್ದೀವಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಬಹುಶಃ ದುಬೈ ಪ್ರೇಕ್ಷಣೀಯ ಸ್ಥಳ ಅದ ಅನೇಕ ಅನೇಕ ರೀತಿಯಿಂದಾಗಿ, ಅನೇಕ ರೀತಿಯಿಂದಾಗಿ. ಸೊ ಈ ಪ್ರವಾಸವನ್ನು ಎಂಜಾಯ್ ಮಾಡಬೇಕು ಅಂತ ಬಯಸುವ ಮನಸ್ಸುಗಳು ದುಬೈಯನ್ನು ಒಮ್ಮೆ ಖಂಡಿತವಾಗಿಯೂ ವಿಸಿಟ್ ಮಾಡಲೇಬೇಕಾಗ್ತದೆ ಆ್ಯಕ್ಚುಲಿ. ಸೊ ನೀವು ಒಮ್ಮೆ ನಿಮ್ಮ ಪಾಕೆಟ್ ಪರ್ಮಿಷನ್ ಕೊಟ್ಟರೆ ದಯವಿಟ್ಟು ಬನ್ನಿ. ದೇವರು ನಿಮಗೆ ದುಬೈ ಅನ್ನತಕ್ಕಂಥ ಮಾಯಾನಗರಿಯನ್ನು ನೋಡಲಿಕ್ಕೆ ಶಕ್ತಿ ಕೊಡಲಿ. ನೀವು ಕೂಡ ನಿಮ್ಮ ಕುಟುಂಬದೊಂದಿಗೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಯಾಕಂದರೆ ಒಬ್ಬರೇ ಬರೋದು ದೊಡ್ಡ ಕಷ್ಟ ಅದೇ ಇಲ್ಲಿ. ಆ ದಿವಸ ನಾ ಏನು ಹೇಳಿ? ಅದಕ್ಕೆ ಸಹಿತ ಮನುಷ್ಯನ ಮನಸ್ಸು ಭಾಳ ಎಲ್ಲವನ್ನು ಎಂಜಾಯ್ ಮಾಡಬೇಕು ಅನ್ನೋ ತವಕ ಇದೆ. ಸೊ ಈಕೆ ನಮ್ಮ ಗೈಡ್ ಸರಿತಾ ಅಂತಕೊಂಡು ಗುರ್ಗಾಂವದಿಂದ ಬಂದಿದ್ದಾಳೆ. ತುಂಬ ಅದ್ಭುತವಾಗಿ ಆಕೆ ದುಬೈ ನಗರಿಯ ಇದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾಳೆ. ಭಾಳ ಭಾಳ ನಮಗೆ ಆನಂದ ಆಗಿದೆ ಅವಳ ಎಕ್ಸ್ಪ್ಲನೇಷನ್ ಕೇಳಿ. ದುಬೈಯ ಇಂಚಿಂಚು ಜಾಗೆಯನ್ನು ಆಕೆ ಅರಿತಿದ್ದಾಳೆ, ಅದ್ರ ಬಗ್ಗೆ ಹೇಳ್ತಾ ಇದ್ದಾಳೆ. ಭಾಳ ಖುಷಿ ಅನ್ನಿಸ್ತದೆ. ಸೊ ನಮ್ಮ ದುಬೈ ಪ್ರವಾಸ ಇವತ್ತು 4ನೇ ದಿನದ್ದು, ನಾಳೆ ಕೊನೆಯ ದಿನ, 5 ದಿನಗಳು.
ಸೊ ನಿಮ್ಮೊಂದಿಗೆ ನನ್ನ ದುಬೈಯ ಅನುಭವವನ್ನು ಹಂಚಿಕೊಳ್ಳಿಕ್ಕೆ ತುಂಬ ಸಂತೋಷವಾಗ್ತಾ ಇದೆ. ಇಲ್ಲಿಯ ಪ್ರತಿಯೊಂದು ಕೂಡ ಅತ್ಯಂತ ಆನಂದವನ್ನು ಕೊಡ್ತಕ್ಕಂಥ ಸ್ಥಳಗಳದಾವ. ಡೇ 1ದಿಂದ ಹಿಡ್ಕೊಂಡು ಇಲ್ಲಿಯವರೆಗೂ ಕೂಡ ನಾನು ಇದನ್ನು ಅನುಭವಿಸಿದ್ದೀನಿ ನನ್ನದೇ ಆದಂಥ ಮನಸ್ಸಿನಿಂದ. ನಾನು ತೆರೆದ ಕಣ್ಣಿಂದ ಇಡೀ ದುಬೈಯನ್ನು ಗಮನಿಸ್ತಾ ಇದ್ದೀನಿ. ಬಹುಶಃ ವಿಶ್ವೇಶ್ವರಯ್ಯರು, ಮೋಕ್ಷಗುಂಡಂ ವಿಶ್ವೇಶ್ವರಯ್ಯನವರು ಅವರು ಶರಾವತಿ ನದಿಯ ನೀರನ್ನು ಹರಿದು ಹೋಗ್ತಾ ನೋಡ್ತಾ ನೋಡ್ತಾ ಇರಬೇಕಾದ್ರೆ ಅಲ್ಲಿಯ ಮುಂದಿನ ಜಲಪಾತವನ್ನು ನೋಡ್ತಾ ಇದ್ದಾರೆ ಅವರು. ಜೋಗ ಜಲಪಾತ ಅಂತೀವಲ್ಲ, ಆ ಜಲಪಾತವನ್ನು ನೋಡಿದಾಗ ಎಲ್ಲರೂ ಆನಂದ ಪಡ್ತಾರೆ. ಬಟ್ ಅವರು ಖುಷಿ ಪಡಲಿಲ್ಲ. ಅದನ್ನು ನೋಡಿ ಸ್ವಲ್ಪ ಬೇಜಾರು ವ್ಯಕ್ತಪಡಿಸ್ತಾರೆ, ವಿಷಾದ ವ್ಯಕ್ತಪಡಿಸ್ತಾರೆ. ಯಾತಕ್ಕಪ್ಪ ಅಂದರೆ ಇದೆಲ್ಲ ನೀರು ಪೋಲಾಗಿ ಹೋಗ್ತಾ ಇದೆಯಲ್ಲ ಅಂತ ತಿಳ್ಕೊಂಡು. ಹಾಗೆ ಅವರ ಚಿಂತನೆಯ ಫಲ ಅಲ್ಲಿ ವಿದ್ಯುತ್ ಆಗಾರವನ್ನು ಅವರು ಇದನ್ನು ಮಾಡಿದರು. ಸೊ ನನಗೂ ಕೂಡ ಹಾಗೆ ಅನ್ನಿಸ್ತದೆ. ಇಲ್ಲಿ ಬರ್ತಕ್ಕಂಥವ್ರು, ದುಬೈಗೆ ಬರ್ತಕ್ಕಂಥವ್ರು ಹೆಚ್ಚು ಹೆಚ್ಚು ಜನ ಭಾರತೀಯರೇ ಬರ್ತಾ ಇದ್ದಾರೆ. ಎಷ್ಟೊಂದು ಇಲ್ಲಿ ವ್ಯವಸ್ಥಿತವಾಗಿ ಅರೇಂಜ್ಮೆಂಟ್ ಮಾಡಿದಾರ. ಪ್ರತಿಯೊಂದಕ್ಕೂ ನಮ್ಮಿಂದ ಸೇವಾ ವೆಚ್ಚವನ್ನು ತಗೊತಾರ. ನಮಗೇನು ತೋರಿಸ್ತಾರ ಅದಕ್ಕೆ ನಾವೆಲ್ಲ ಪೇ ಮಾಡಬೇಕಾಗತ್ತೆ. ಹೀಗಾಗಿ ಅನೇಕ ಅನೇಕ ಸಾವಿರ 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 ಕೋಟಿ ರೂಪಾಯಿಗಳು ದುಬೈ ಸರ್ಕಾರಕ್ಕೆ ಬರ್ತಾ ಇದೆ. ನಮ್ಮಲ್ಲೂ ಕೂಡ ಯಾಕೆ ಪ್ರತಿಯೊಂದನ್ನು ಈ ಅಂಥ ವ್ಯವಸ್ಥೆಯನ್ನು ಮಾಡಲಿಕ್ಕೆ ನಮ್ಮ ರಾಜಕಾರಣಿಗಳು ಯಾರು ಮನಸ್ಸು ಮಾಡ್ತಾ ಇಲ್ಲ. ಇದು ಸ್ವಲ್ಪ ಸ್ವಲ್ಪ ನೀರಿದ್ರೂ ಕೂಡ ಸಾಕು, ಒಂದು ಬೋಟಿಂಗ್ ವ್ಯವಸ್ಥೆ ಇರ್ತದೆ, ಅಲ್ಲೊಂದು ಮನರಂಜನೆಗೆ ಒಂದು ಪಾರ್ಕ್ ಮಾಡ್ತಾರೆ. ನಮ್ಮಲ್ಲಿ ಎಂಥ ಅದ್ಭುತ ವ್ಯವಸ್ಥೆ ಇದೆ ರೀ ನ್ಯಾಚುರಲಿ. ಬಟ್ ಅದ್ರ ಬಳಸ್ಕೊಳ್ತಕ್ಕಂಥ ರೀತಿ ನಮ್ಮ ರಾಜಕಾರಣಿಗೆ ಗೊತ್ತೇ ಇಲ್ಲ ರೀ. ಅದೇ ನನಗೆ ಬೇಜಾರಾಗುತ್ತೆ ಇದು ಎಲ್ಲ ನೋಡಿದ ಮೇಲೆ. ಎಲ್ಲ ನೋಡಿ ನಾನು ಆನಂದ ಪಡ್ತೀನಿ ಕರೆ, ಒಂದು ಯಾವುದೋ ಒಂದು ಮೂಲೆಯೊಳಗೆ ನಮ್ಮ ದೇಶದೊಳಗೆ ಹಿಂಗೆ ಯಾಕೆ ಇರಬಾರ್ದು ಅನಿಸುತ್ತೆ ಆ್ಯಕ್ಚುಲಿ. ದೇವರು ನಮ್ಮ ರಾಜಕಾರಣಿಗಳಿಗೆ ಸದ್ಬುದ್ಧಿ ಕೊಡಲಿ. ದುಬೈನ 100 ಪಟ್ಟು ಹೆಚ್ಚಿಗೆ ವ್ಯವಸ್ಥೆಯನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಮ್ಮಲ್ಲೂ ಕೂಡ ಅವ್ರು ಮಾಡಲಿ. ನಮ್ಮ ಸರ್ಕಾರ ಇಲ್ಲಿಯ ಯಾಕಂದರೆ ನಾವು ಒಂದು ಪ್ರಜಾಪ್ರಭುತ್ವ ಬರ್ತಲ್ಲ, ಪ್ರಜಾಪ್ರಭುತ್ವ ನಮ್ಮಲ್ಲಿ ಬಹುಶಃ ನನಗೆ ಪದೇ ಪದೇ ಅನಿಸೋದು ಏನಪ್ಪ ಅಂತಂದ್ರೆ, ಅವ್ರು ಬ್ರಿಟಿಷರು ಬಿಟ್ಟು ಹೋಗೋ ಕಾಲಕ್ಕೆ ಹೇಳ್ತಿದ್ರಂತೆ, ಏನು ಭಾರತೀಯರು ನೀವು ಗುಲಾಮ್ಗಿರಿಗೆ ಒಗ್ಗಿದ್ದೀರಿ, ನಿಮ್ಮ ಮನಸ್ಸು ಗುಲಾಮ್ಗಿರಿ ಒಗ್ಗ್ಯದ, ನೀವು ಎಂದೂ ಆಳೋ ಮನಸ್ಥಿತಿಲಿ ಇಲ್ಲ, ನೀವು ಸೇವೆ ಮಾಡಲಿಕ್ಕೆ ಹುಟ್ಟಿದ್ದೀರಿ ಅಂತ ಹೇಳ್ತಿದ್ರಂತೆ. ನೀವೆಂದೂ ಮಾಲಕರಾಗೋದಿಲ್ಲ, ಸೇವಕರಾಗಿ ಉಳಿತೀರಿ ಅಂತ ಹೇಳ್ತಿರಂತೆ. ಸೊ ನಾವು ನಮ್ಮ ರಾಜಕಾರಣಿ ಗುಲಾಮರಾಗಿದ್ದೀವಿ, ಅವ್ರು ಮಾಡೋದನ್ನು ಎಲ್ಲ ಸಹಿಸ್ಕೊಂತಿದ್ದೀವಿ, ಯಾರೂ ಅವರಿಗೆ ಲಂಗಲಗಾಮ್ ಹಾಕುವ ಮನಸ್ಸುಗಳು ನಮ್ಮಲ್ಲಿಲ್ಲ ಆ್ಯಕ್ಚುಲಿ. ಅದಕ್ಕೆ ವ್ಯಥೆ ಅನಿಸುತ್ತೆ ಇಷ್ಟೇ. ಇದನ್ನೆಲ್ಲ ನೋಡಿದ ಮೇಲೆ ನಾವು ಸುಖ ಅನ್ನಿಸ್ಬೇಕಲ್ಲ. ಬಟ್ ಉಳಿದವ್ರು ಸುಖ ಪಡ್ತಾರೆ, ಆನಂದ ಪಡ್ತಾರೆ. ಬಟ್ ನನಗೆ ಒಂಥರ ವ್ಯಥೆ ಅನಿಸುತ್ತೆ. ಯಾಕೆ ನಮ್ಮ ದೇಶ ಯಾಕೆ ಹೀಗಾಗಬಾರ್ದು, ಎಲ್ಲಿ ತಪ್ಪಿದೆ ಅಂತ ತಿಳ್ಕೊಂಡು. ಇದು 1971ರಿಂದ ಇದನ್ನು ಕಟ್ಟಿದ್ದಾರೆ. ಈ ಯುನೈಟೆಡ್ ಅರಬ್ ಎಮಿರೇಟ್ಸ್ ಅನ್ನೋದನ್ನು ಎಲ್ಲ ಕೂಡಿ ನಾವು ದುಬೈನಲ್ಲಿದ್ದೀವಿ. ಸೊ ದುಬೈ ಅದ್ಭುತ ಮಾಯಾ ನಗರಿ ಅದ. ಇಲ್ಲಿ ಎಲ್ಲ ಸಿಗ್ತದೆ, ಎಲ್ಲ ನೋಡಲಿಕ್ಕಾಗುತ್ತೆ. ನೀವು ನಮ್ಮಲ್ಲಿ ಸಿಗದಂಥ ಅನೇಕ ನಮ್ಮ ಊಹಿಗೂ ಮೀರಿ ಇಲ್ಲಿ ವ್ಯವಸ್ಥೆ ಅದ. ನಮ್ಮ ಊಹಿಗೂ ಮೀರಿ ಅನಂತ ಪ್ರೇಕ್ಷಣೀಯ ಸ್ಥಳಗಳನ್ನ ಕ್ರಿಯೇಟ್ ಮಾಡಿದ್ದಾರೆ ಅವರು. ನಮ್ಮಲ್ಲಿ ನ್ಯಾಚುರಲ್ ಆಗಿರೋದನ್ನು ನಾವು ಅದನ್ನು ಜನರಿಗೆ ಪ್ರೆಸೆಂಟ್ ಮಾಡಲಿಲ್ಲ. ಇಲ್ಲಿ ಕ್ರಿಯೇಟೆಡ್ ಅಮ್ಯೂಸ್ಮೆಂಟ್ ಪಾರ್ಕ್ಸ್ ಎಲ್ಲ ಕ್ರಿಯೇಟೆಡ್. ಸೊ ಮುಂದೊಂದು ದಿನ ಬಹುಶಃ ನಾವಿನ್ನೂ 50 ವರ್ಷ ಹಿಂದದೀವಿ ಅನಿಸುತ್ತೆ ಇದನ್ನು ನೋಡಿದ್ರೆ. ಸಾಕು ಇಲ್ಲಿಗೆ. ಮತ್ತು ನಾವೀಗ ಮುಂದಿನ ಒಂದು ಸ್ಥಳಗಳಿಗೆ ಭೇಟಿ ಕೊಡೋರಿದ್ದೇವೆ. ಮತ್ತು ನಾಳೆಗೆ ಮತ್ತೊಂದು ಈ ದುಬೈನ ಕುರಿತು ಒಂದು ಎಪಿಸೋಡನ್ನು ಮಾಡ್ತೀನಿ. ಅಲ್ಲಿವರೆಗೂ ನಿಮಗೆ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ.